Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಮೊದಲಿಗೆ gouri ಭುವಿನ ಸ್ಕೂಲ್ಗೆ ರೆಡಿ ಮಾಡೋದಕ್ಕೆ ಅಂತ ಹೇಳಿ ಭುವಿ ರೂಮ್ಗೆ ಹೋಗಿರ್ತಾಳೆ. ಈ ಕಡೆ ಭುವಿ ತುಂಬಾ ಹಠ ಮಾಡ್ತಿರ್ತಾಳೆ, ನನಗೆ ಸ್ಕೂಲಿಗೆ ಹೋಗಲ್ಲ ಅಂದರೆ ಹೋಗಲ್ಲ, ಹೋಗಲ್ಲ ಕಣಮ್ಮ ನಾನು ಸ್ಕೂಲ್ಗೆ ಅಂತ ಹೇಳಿ ಹಠ ಮಾಡ್ತಾ ಇರ್ತಾಳೆ. ಈ ಕಡೆ gouri, ಯಾಕೆ ಭುವಿ ಇಷ್ಟೊಂದು ಹಠ ಮಾಡ್ತಾ ಇದೀಯಾ, ಮಕ್ಕಳು ಇಷ್ಟು ಹಠ ಮಾಡಬಾರ್ದು, ಅದು ಸ್ಕೂಲಿಗೆ ಹೋಗೋಕ್ಕೆ ಇಷ್ಟು ಹಠ ಮಾಡ್ತಿದೀಯಲ್ಲ ನೀನು ಅಂತ ಹೇಳಿ ಈ ಕಡೆ gouri ಹೇಳ್ತಾ ಇರ್ತಾಳೆ. ಆದರೂ ಕೂಡ ಭುವಿ ಕೇಳೋದೇ ಇಲ್ಲ. ಯಾಕಂದರೆ ಭುವಿಗೆ ಶಂಕರನ್ನೇ ಸ್ಕೂಲಿಗೆ ಕರ್ಕೊಂಡೋಗ್ಬೇಕು, ಶಂಕರನ ಜೊತೆ ಹೋಗಬೇಕು ಅಂತ ಹೇಳ್ಬಿಟ್ಟು ತುಂಬಾ ಹಠ ಮಾಡ್ತಾ ಇರ್ತಾಳೆ. ಹಾಗೆ ಈ ಕಡೆ gouri, ಇದೇನಿದು ಎಲ್ಲ ಇವ್ರ ಅಪ್ಪನ ಥರನೇ ತುಂಬ ಹಠ ಮಾಡ್ತಾಳಲ್ಲ, ಎಷ್ಟೊತ್ತಿಂದ ಸ್ಕೂಲಿಗೆ ರೆಡಿ ಮಾಡೋಕ್ಕೆ ಬಂದರೂ ಕೂಡ ಇವಳು ಸ್ಕೂಲಿಗೆ ರೆಡಿ ಆಗ್ತಿಲ್ವಲ್ಲಪ್ಪ, ಏನಪ್ಪ ಮಾಡೋದು ಇವಾಗ ಅಂತ ಹೇಳಿ ಈ ಕಡೆ gouri ಟೆನ್ಷನಲ್ಲಿ ಕೂತ್ಕೊಂಡಿರ್ತಾಳೆ. ಹಾಗೆ ಈ ಕಡೆ ಭುವಿ, ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನನಗೂ ಕೂಡ ಟೈಮ್ ಆಯಿತು, ಬೇಗ ಎದ್ಬಿಟ್ಟು ಸ್ಕೂಲಿಗೆ ರೆಡಿ ಆಗು ಅಂತ ಹೇಳಿ ಹೇಳಿದಾಗ ಈ ಕಡೆ ಭುವಿ ತುಂಬಾ ಜೋರಾಗಿ ಕೂಗ್ಕೊಂಡು ನಾನು ಹೋಗಲ್ಲ ಅಂದರೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಹೋಗಲ್ಲ ಹೋಗಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಕೂಗ್ತಾಳೆ. ಹಾಗೆ gouri, ಇದೇನಪ್ಪ ಇದು, ಇವಳು ಈ ಥರ ಆಡ್ತಿದ್ದಾಳಲ್ಲ ಸ್ಕೂಲ್ಗೆ ಹೋಗೋಕ್ಕೆ ಅಂತ ಹೇಳಿ ಟೆನ್ಷನಲ್ಲಿ ಹಾಗೆ ಕೂತ್ಕೊಂಡು, ಇಲ್ಲ ಭುವಿ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಸ್ಕೂಲಿಗೆ ರೆಡಿ ಆಗು, ಮಕ್ಕಳು ಯಾವತ್ತೂ ಹಠ ಮಾಡಬಾರ್ದು ಅಂತ ಹೇಳಿ ಈ ಕಡೆ gouri ಹೇಳ್ತಾಳೆ. ಹಾಗೆ ಈ ಕಡೆ ವಿಜಿನೂ ಕೂಡ, ಯಾಕೆ ಭುವಿ ಈ ಥರ ಹಠ ಮಾಡ್ತಾ ಇದೀಯಾ, ಸ್ಕೂಲಿಗೆ ರೆಡಿ ಆಗು ಪುಟ್ಟ ಅಂತ ಹೇಳಿ ಹೇಳಿದಾಗ ಈ ಕಡೆ ವಿಜಿ ಮಾತು ಕೇಳೋದಿಲ್ಲ. ಹಾಗೆ ಇಬ್ಬರು ಕೂಡ ಇದೇ ಥರ ಕೇಳ್ತಾ ಇರಬೇಕಾದ್ರೆ ಅಲ್ಲಿಗೆ shankara ಬರ್ತಾನೆ. shankara ಬಂದ ತಕ್ಷಣವೇ ಭುವಿ ಡೆವಿಲ್ ಬಂದ, ಡೆವಿಲ್ ಬಂದ, ಡೆವಿಲ್ ಬಂದ ಅಂತ ಹೇಳಿ ಚಪ್ಪಾಳೆ ತಟ್ಕೊಂಡು ಕೂಗ್ತಾಳೆ. ಹಾಗೆ ಈ ಕಡೆ shankara ಬಂದ ತಕ್ಷಣವೇ ಏನು ಪ್ರಾಬ್ಲಮ್ಮು, ಯಾಕೆ ಹೀಗೆ ಮಗು ಕಿರ್ಚಾಡ್ತಾ ಇದೆ, ಏನಾದರೂ ಹೆಲ್ಪ್ ಬೇಕಾ ಅಂತ ಹೇಳಿ ಈ ಕಡೆ shankara ಬರ್ತಾನೆ. ಈ ಕಡೆ ಗೌರಿಗೆ ತುಂಬಾ ಸಿಟ್ಟು ಬರ್ತಾ ಇರುತ್ತೆ, ಇವರೊಬ್ಬರು ಎಲ್ಲದಕ್ಕೂ ಅಡ್ಡ ಬರ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ಈ ಕಡೆ ನಾನು ಮಗುನ ಸ್ಕೂಲಿಗೆ ರೆಡಿ ಮಾಡಿಸ್ತೀನಿ, ನೀವು ಎದ್ದೇಳಿ ಆ ಕಡೆ ಅಂತ ಹೇಳಿ ಹೇಳಿದಾಗ ಈ ಕಡೆ gouri ಎದ್ದು ಬಂದು ಈ ಕಡೆ ನಿಲ್ತಾಳೆ. ಯಾಕೆ ಪುಟ್ಟ ಸ್ಕೂಲಿಗೆ ಹೋಗ್ತಾ ಇಲ್ವಾ, ರೆಡಿಯಾಗು ಇವಾಗ ಹೋಗೋಣ, ನಾನೇ ಬಿಟ್ಟು ಬರ್ತೀನಿ ಅಂತ ಹೇಳಿ shankara ಹೇಳಿದಾಗ ಈ ಕಡೆ ಭುವಿಗೆ ತುಂಬಾ ಖುಷಿಯಾಗುತ್ತೆ. shankara ನಾನೇ ಬಿಟ್ಟು ಬರ್ತೀನಿ ಅಂತ ಹೇಳಿದಾಗ ಭುವಿನೂ ಕೂಡ ಸ್ಕೂಲಿಗೆ ಹೋಗೋಕ್ಕೆ ರೆಡಿ ಆಗ್ತಾಳೆ. ಈ ಕಡೆ gouri, ನಾನು ಅಷ್ಟೊತ್ತಿಂದ ಹೇಳಿದ್ರು ಸ್ಕೂಲಿಗೆ ರೆಡಿ ಆಗಲಿಲ್ಲ, ಇವರೇನು ಒಂದೇ ಮಾತಿಗೆ ಭುವಿ ರೆಡಿ ಆದ್ಲಲ್ಲ ಅಂತ ಹೇಳಿ ಗೌರಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಹಾಗೆ ಈ ಕಡೆ ಗೌರಿನೂ ಕೂಡ ಆಫೀಸಿಗೆ ಬನ್ನಿ ಮೇಡಮ್, ನಾನು ಅಲ್ಲೇ ಹೋಗ್ತೀನಲ್ಲ ಬಿಟ್ಟು ಬರ್ತೀನಿ ಅಂತ ಹೇಳಿ ಈ ಕಡೆ shankara ಗೌರಿಗೆ ಹೇಳ್ತಾನೆ. ಆಗ gouri ಬೇಡ, ನಾನು ಬೇರೆ ಕಾರಲ್ಲಿ ಹೋಗ್ತೀನಿ, ನೀವು ಹೋಗಿ ಭುವಿನ ಕರ್ಕೊಂಡು ಅಂತ ಹೇಳಿ ಹೇಳ್ತಾಳೆ. ಆದರೂ ಕೂಡ shankara ಇಲ್ಲ ಬನ್ನಿ ಪರವಾಗಿಲ್ಲ ಅಂತ ಹೇಳಿ ಕರೀತಾನೆ. ಹಾಗೆ ಕಾರ್ ಹತ್ಬೇಕಾದ್ರೆ shankara ಗೌರಿಗೆ ಕಾಲನ್ನ ಕೊಟ್ಟು ಬೀಳಿಸ್ತಾನೆ. ಬೀಳಿಸಿದ ತಕ್ಷಣವೇ ಗೌರಿನ ಹಾಗೆ ಹಿಡ್ಕೊತಾನೆ. ಈ ಕಡೆ ಆನಂದ್ಗೆ ಹಾಗೆ ವಿಜಿಗೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಇವರು ಒಂದಾಗೋದನ್ನು ನೋಡಿ ಅವರಿಬ್ಬರಿಗೆ ತುಂಬಾ ಸಂತೋಷನೇ ಆಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಈ ಕಡೆ ಭುವಿ ಶಂಕರನ ಜೊತೆ ಸ್ಕೂಲಿಗೆ ಹೋಗೋದು ಅಂತಂದರೆ ಅವಳಿಗೂ ತುಂಬಾ ಖುಷಿಯಿಂದ ಕಾರಲ್ಲಿ ಮೊದಲೇ ಹತ್ತಿ ಕೂತಿರ್ತಾಳೆ. ಈ ಕಡೆ gouri ಬೀಳೋದನ್ನು shankara ಹಿಡ್ಕೊಂಡಿದ್ದ ತಕ್ಷಣವೇ ಈ ಕಡೆ ಆನಂದ್ ಹಾಗೆ ವಿಜಿ ನೋಡಿಬಿಟ್ಟು ಬೀಳ್ತಾಳೆ ಅಂತ ಅಂದ್ಕೊತಾರೆ. ಆದರೆ shankara ಹಿಡ್ಕೊಂಡಿದ್ದ ತಕ್ಷಣವೇ ಇಬ್ಬರಿಗೂ ತುಂಬಾ ಖುಷಿಯಾಗುತ್ತೆ. ಯಪ್ಪ ಸದ್ಯ ಈಗಲಾದರೂ ಒಂದಾಗ್ತಾ ಇದ್ದಾರಲ್ಲ, ಅದೇ ನಮಗೂ ಬೇಕಾಗಿರೋದು ಅಂತ ಹೇಳಿಬಿಟ್ಟು ತುಂಬಾ ಖುಷಿಯಿಂದ ನೋಡ್ತಾ ಇರ್ತಾರೆ. ಅಲ್ಲಿಗೆ ಸುನಂದ ಬರ್ತಾಳೆ. ಏನಿದು, ಏನಕ್ಕೆ ಇವ್ರು ಇಷ್ಟೊಂದು ಖುಷಿಯಿಂದ ಇದ್ದಾರಲ್ಲ ಅಂತ ಹೇಳಿಬಿಟ್ಟು, ಆದರೆ ಅವ್ರ ಮುಖನೇ ನೋಡ್ತಾ ಇರ್ತಾಳೆ. ಈ ಕಡೆ gouri ಹಾಗೆ ಶಂಕರನ ನೋಡಿರಲ್ಲ, ಇವರೇನು ಇಷ್ಟೊಂದು ಖುಷಿಯಾಗಿದ್ದಾರೆ ಅಂತ ಹೇಳಿಬಿಟ್ಟು ಈ ಕಡೆ ವಿಜಿ ಮತ್ತು ಆನಂದ್ಗೆ ತುಂಬಾ ಖುಷಿಯಿಂದ ಖುಷಿ ಪಡ್ಕೊಂಡು ನಿಂತಿರ್ತಾರೆ. ಅಲ್ಲಿಗೆ ಡಾಕ್ಟರ್ ಕಾರ್ ಬರುತ್ತೆ. ಡಾಕ್ಟರ್ ಕಾರ್ ಬಂದಿದ್ದ ತಕ್ಷಣವೇ gouri ಬಿಡಿ ನಾನು ಈ ಕಾರಲ್ಲೇ ಹೋಗ್ತೀನಿ ಅಂತ ಹೇಳಿಬಿಟ್ಟು gouri ಅಲ್ಲಿಂದ ಶಂಕರನ ಕಾರಿಂದ ಈ ಕಡೆ ಬರ್ತಾಳೆ. ಆಗ ಆನಂದ್ಗೆ ಮತ್ತು ವಿಜಿಗೆ ತುಂಬಾ ಸಿಟ್ಟು ಬರುತ್ತೆ. ಇದೇನಪ್ಪ ಇದು, ಈ ಟೈಮಲ್ಲೇ ಬರಬೇಕಾ ಇವನು ಅಂತ ಹೇಳಿಬಿಟ್ಟು gouri ಬಿಡಿ ಕಾರ್ ಬಂತು, ನಾನು ಹೋಗ್ತೀನಿ, ನೀವು ಭುವಿನ ಸ್ಕೂಲ್ಗೆ ಡ್ರಾಪ್ ಮಾಡಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ ಡಾಕ್ಟರ್ ಕಾರ್ಗೆ. shankara ಅದೇ ಕಾರ್ನ ಫಾಲೋ ಮಾಡ್ತಾ ಇರ್ತಾನೆ. ಏನಿದು ಇವ್ರು ಇಷ್ಟೊಂದು ಖುಷಿಯಿಂದ ಇಬ್ಬರು ಹೋಗ್ತಾ ಇದ್ದಾರಲ್ಲ, ನಾನೇ ಡ್ರಾಪ್ ಮಾಡ್ತೀನಿ ಅಂದರು ಬೇಡ ಅಂತ ಬಿಟ್ಟು ಹೋದ್ಲಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಶಂಕರನೂ ಕೂಡ ಫಾಲೋ ಮಾಡಿಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.